ಅಧಿಕೃತ ಭಾಷೆ ಹಿಂದಿ ಕುರಿತ ಸಂಸದೀಯ ಸಮಿತಿಯಿಂದ Bsf ಕೇಂದ್ರ ಬೆಂಗಳೂರು ಪ್ರದೇಶ ಕಚೇರಿಯು ತಪಾಸಣೆಯನ್ನು ಆಯೋಜಿಸಿತು. ಅಧಿಕೃತ ಭಾಷೆ ಹಿಂದಿ ಕುರಿತ ಸಂಸದೀಯ ಸಮಿತಿಯ ಮೊದಲ ಉಪಸಮಿತಿಯು ಮೂವತ್ತು ಕೇಂದ್ರ ಸರ್ಕಾರಿ ಕಚೇರಿಗಳನ್ನು ಪರಿಶೀಲಿಸಿತು. ಇನ್ನು ಇದರ ಅಧ್ಯಕ್ಷತೆಯನ್ನು ಉಪಾಧ್ಯಕ್ಷರಾದ ಶ್ರೀ ಭರ್ತೃಹರಿ ಮಹ್ತಾಬ್ ವಹಿಸಿಕೊಂಡಿದ್ದರು ಮತ್ತು ಉಪಸಮಿತಿಯ ಸಂಚಾಲಕ ಡಾಕ್ಟರ್ ದಿನೇಶ್ ಶರ್ಮಾ ಸೇರಿದಂತೆ ಐದು ಸಂಸದರು ಮತ್ತು ಗೃಹ ಸಚಿವಾಲಯದ ನಾಲ್ವರು ಅಧಿಕಾರಿಗಳನ್ನು ಒಳಗೊಂಡಿತ್ತು. ಒಡಿಶಾದ Bsf ಗಡಿನಾಡು inspector general Shri C D Agarwal ಅವರ ಸಮಿತಿಯ ಸ್ವಾಗತದೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ಸಮಿತಿಯು ಈ ಕಚೇರಿಗಳಲ್ಲಿ ಅಧಿಕೃತ ಭಾಷೆ ಬಳಕೆಯನ್ನು ಪರಿಶೀಲಿಸಿತು. ಹಿಂದಿ ಭಾಷೆಯು ಪ್ರಸರಣ ಮತ್ತು ಬಳಕೆಯಲ್ಲಿ ಈ ಕಚೇರಿಗಳ ಪ್ರಯತ್ನಗಳನ್ನು ಸಮಿತಿಯು ಶ್ಲಾಘಿಸಿತು. ಕೆಲಸಗಳಲ್ಲಿ ಹಿಂದಿ ಬಳಕೆಯನ್ನು ಉತ್ತೇಜಿಸಲು ಎಲ್ಲ ಪಾಲುದಾರರನ್ನು ಕೋರಲಾಯಿತು ಮತ್ತು ಈ ಪ್ರಯತ್ನಗಳನ್ನು ಮುಂದುವರೆಸಲು ಸಲಹೆ ಕೂಡ ನೀಡಲಾಯಿತು. ಸಮಿತಿಯು ಪಾರದರ್ಶಕವನ್ನು ಮೆಚ್ಚಿ ಭಾಗವಹಿಸಿದವರನ್ನು ಅಭಿನಂದಿಸಿತು. ತಮ್ಮ ಸಮಾರೋಪ ಭಾಷಣದಲ್ಲಿ ಮಾನ್ಯ ಸಚಿವರು ಎಲ್ಲ ಪಾಲುದಾರರ ಹಿಂದಿ ಬಳಕೆಯನ್ನು ಉತ್ತೇಜಿಸಲು ವಿನಂತಿಸಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಕೇಂದ್ರ ಸರ್ಕಾರಿ ನೌಕರರ ಅಧಿಕೃತ ಭಾಷೆ ಹಿಂದಿ ಹೆಚ್ಚು ಜನಪ್ರಿಯತೆಗಳನ್ನು ಗಳಿಸಲು ಅಧಿಕಾರಿಗಳು ಮತ್ತು ಅಭಿವೃದ್ಧಿ ಮತ್ತು ಪ್ರಗತಿಗೆ ಹೆಚ್ಚಿನ ಗಮನ ನೀಡಬೇಕು ಎಂದು ಸಮಿತಿಯ ಉಪಾಧ್ಯಕ್ಷರಾದ ಶ್ರೀ ಭರ್ತೃಹರಿ ಮಹ್ತಾಬ್ ಹೇಳಿದರು.